ಮತ್ತೊಬ್ಬ ರಾಮಾಚಾರಿ ಯಶ್.
ಫೋಕಸ್ ಒಂದು ಬೇಕು ಅಂದರೆ ಒಡೆಯೋದಿದೆಯಲ್ಲ, ಅಂದರೆ ಲೇಸರ್ ಫೋಕಸ್ನ ಆಗಲೇ ಹೇಳ್ದಂಗೆ ಬೂದ್ಗನ್ನಡಿ ಹಿಡಿಯೋದು, ಬೇರೆ ಏನೂ ಬೇಡ ನನಗೆ, ನಾನು ಇದನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ ಮಾಡ್ತೀನಿ ಅಂತ ಅದ್ರ ಹಿಂದೆನೇ ಓಡೋದಿದೆಯಲ್ಲ, ಬೇರೆ ಎಲ್ಲವನ್ನು ಮರೆತು ಆ ಫೋಕಸ್ ಇಷ್ಟ ಆಗುತ್ತೆ, ಅದನ್ನು ಅದನ್ನು ಕದೀತೀನಿ.
ಹ್ಮ್ ಹ್ಮ್ ನಮ್ಮ ಆ, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್.
ಸಿಂಪ್ಲಿಸಿಟಿ ಸರ್, ಕೊನೆಗೆ ಮನುಷ್ಯನ ಗೆಲ್ಸೋದೇ ಅದು. I think ಆ ಅವ್ರು ಅವ್ರಿಗಿಂತ ದೊಡ್ಡ ಎಕ್ಸಾಂಪಲೇ ಇಲ್ಲ ಸಿಂಪ್ಲಿಸಿಟಿಗೆ. ರಾಜ್ಕುಮಾರ್ ಬಿಟ್ಟರೆ next it was Puneeth sir only. So ಅದನ್ನು ಕಲಿತೀನಿ. ಅಂದರೆ ಆಫ್ ಸ್ಕ್ರೀನ್ ಕೂಡ ಮನುಷ್ಯನಾಗಿ ಹೇಗಿರೋದು ಅಂತ ತೋರಿಸ್ಕೊಟ್ರು ತುಂಬ ಜನಕ್ಕೆ. ಅವರು ಅವರು ಎಂಜಾಯ್ ಮಾಡಿದ್ದಾರೆ ಲೈಫ್ನ, ಅವರು ಮಜಾ ಮಾಡಿದ್ದಾರೆ, ಎಲ್ಲವೂ ಮಾಡಿದ್ದಾರೆ. But at the same time he he's a he showed how to be a good person. That is what I steal.